ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಟೈಮ್ ಆರು ಗಂಟೆಗೆ ಒಂದು ಇಪ್ಪತ್ತು ನಿಮಿಷ ಆಗಿರ್ಬೇಕ್ರಿ. ಇನ್ನು ಕಸ ಗುಡಿಸ್ಬೇಕು ಮತ್ತು ಹೊರಗಡೆ ನೀರು ಹಾಕಬೇಕು. ನಮ್ಮ ಮನೆಯವ್ರು ಇದ್ರೆ ಮನುಗ ಬಿಡಾಕ ಹೋಗಿದ್ರು ಎನ್ ಸಿ ಸಿ ಕ್ಲಾಸಿಗೆ. ಇನ್ನು ಪಟ್ಟಂತೇಳಿ ಕಸ ಗುಡಿಸಿ ಆಮೇಲೆ ಅಂಗಳಕ್ಕೆ ನೀರು ಹಾಕಿದ್ರಾಯ್ತು. ಇವು ಅಂತೂ ಪಟ್ಟಂತ ಬಾಗ್ಲಂದು ಹೋಗಂಗೆ ಇಲ್ಲ ರೀ. ಊಟಕ್ಕೆ ಹಾಕಿದ್ರು ಪಟ್ಟಂತೆ ಹೋಗಂಗಿಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಬಾಗಿಲು ಮುಂದೆ ಕುಂತು ಬಿಟ್ಟಿರ್ತಾವೆ. ಹಾಗಾಗಿ ಅವಕ್ಕೂ ರೊಟ್ಟಿ ಹಾಕಿಬಿಟ್ಟು ಆಮೇಲೆ ಕಳ್ಸಿದ್ರಾಯ್ತಂತ ರೊಟ್ಟಿ ಹಾಕಿ ಬಂದಿದ್ದೀನಿ ರೀ. ಫಸ್ಟಿಗೆ ಒಳಗಿಂದೆಲ್ಲ ಕಸ ಗುಡಿಸ್ಕೊಂಡ್ಬಿಟ್ಟು ಆಮೇಲೆ ಅಂಗಳಕ್ಕೆ ನೀರು ಹಾಕಕ್ಕೆ ಬರುತ್ತೆ ಅಂತೇಳಿ. ಹೆಣ್ಮಕ್ಳಿಗೆ ಬೆಳಗ್ಗೆ ಎದ್ದ ಕೂಡಲೇ ಮನೆ ಕೆಲಸದ ಚಿಂತೆ ಇರೋದು ರೀ. ಕಸ ಗುಡಿಸ್ಬೇಕು ಮತ್ತು ನೀರು ಹಾಕಬೇಕು, ಅಂಗಳಕ್ಕೆ ರಂಗೋಲಿ ಹಾಕೋದು ಮತ್ತು ಜಳಕ ಅಡಿಗೆ ಅಂತೂ ಎಲ್ಲರ ಮನೆಯೊಳಗೆ ಇದ್ದಿದ್ರಿ, ನಮ್ಮ ಮನೆಯೊಳಗೂ ಇರುತ್ತೈತೆ, ಅದಂತೇನು ಸ್ಪೆಷಲ್ ಇಲ್ಲ. ಈಗಿದ್ರೆ ಪಟ್ ಪಟ್ ಅಂತೇಳಿ ಕಸ ಗುಡಿಸ್ಕೊಂಡು ಆಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಜಳಕ ಮಾಡಿ ಹೀಗಿದ್ರೆ ದೇವ್ರಿಗೆ ನಮಸ್ಕಾರ ಮಾಡಾಕಂತೀನಿ ನೋಡಿರಿ. ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿದ ತಕ್ಷಣ ಮೈಂಡ್ ಫ್ರೆಶ್ ಅನ್ಸುತ್ತೆ ರೀ. ಫಸ್ಟೆಲ್ಲ ನಾನು ಲೇಟ್ ಮಾಡಿನೇ ಜಳಕ ಮಾಡ್ತಿದ್ದೆ. ಅಂದರೆ ತನು ಮನು ಸಣ್ಣವರಿದ್ದಾಗ ಅವ್ರನ್ನೆಲ್ಲ ರೆಡಿ ಮಾಡೋದು ಮತ್ತು ನಾಷ್ಟಕ್ಕೆ ರೆಡಿ ಮಾಡೋದು, ಹಾಗಾಗಿ ಜಳಕ ಮಾಡೋದು ಲೇಟನೇ ಆಗ್ತಿತ್ತು. ಇವಾಗಿದ್ರೆ ಅವ್ರದ್ದು ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ. ಪಟ್ಟಂತ ಮನೆ ಕೆಲಸ ಎಲ್ಲ ಮುಗಿಸಿ ಜಳಕ ಮಾಡಿ ನಾಷ್ಟಕ್ಕೆ ರೆಡಿ ಮಾಡ್ತೀನಿ. ಫ್ರೆಶ್ ಅನ್ಸುತ್ತೆ ರೀ. ಇವತ್ತು ಜಳಕದ ಸ್ವಲ್ಪ ಲೇಟ್ ಯಾಕೈತಂದ್ರೆ ನೀರು ಬಿಸಿ ಮಾಡಾಕ ಕರೆಂಟೇ ಇದ್ದಿತ್ತಿಲ್ಲ ರೀ. ಕರೆಂಟ್ ಅದಾವು, ಆದ್ರೆ ಅದು ಕರೆಂಟ್ ಹೋಗೋದು ಬರೋದು ಮಾಡಾಕಂತವು. ಅಂದ್ರೆ ಬಲ್ಪ್ ಎಲ್ಲ ಹಿಂಗೆ ಏನಂತಾರೆ ಪಕ್ ಪಕ್ ಅಂತೇಳಿ ಮಾಡಾಕತ್ತಾವು. ಮೊನ್ನೆನೂ ಹಾಗೆ ಆಗಿತ್ತು ರೀ. ಈ ರೀತಿ ಆದಾಗ ಅದು ಟಿ ಸಿ ಒಳಗೆ ಡಿವಾಲ್ ಹೋಗಿರ್ತೈತೆ ಅಂತ ನನಗೂ ಅವರು ಲೈನ್ಮನ್ ಹೇಳಾಕತ್ತಿದ್ರು. ದಿವಾಲ್ ಹೋದ್ರೆ ಆ ರೀತಿ ಆಗುತ್ತೆ ಅಂತೇಳಿ. ಹಾಗಾಗಿ ನಾವು ಇವತ್ತು ಕರೆಂಟ್ ಮೇಲೆ ನೀರು ಕಾಸಕ್ಕೆ ಆಗಲೇ ಇಲ್ಲ. ಹಾಗಾಗಿ ಕುಕ್ಕರ್ ಒಳಗೆ ನೀರು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಜಲ್ದಿ ಬಿಸಿ ಆಗ್ತಾವ ಅಂಥೇಳಿ ಕುಕ್ಕರ್ ಒಳಗೆ, ಅಂದ್ರೆ ಜಳಕಕ್ಕೆ ರೀ. ಈಗ ನನ್ನ ಜಳಕ ಆಗಿತ್ತು, ಮತ್ತು ನಮ್ಮ ಮನೆಯವರು ಮತ್ತು ತನು ಇನ್ನೂ ಅದಾರು. ಮನು ಇದ್ರೆ ತಣ್ಣೀರೇ ಜಳಕ ಮಾಡ್ತಾನ್ರಿ, ಯಾವಾಗಲೂ ಬಿಸಿನೀರು ಜಳಕ ಮಾಡಂಗಿಲ್ಲ. ಎಷ್ಟೇ ಥಂಡಿ ಇದ್ರೂ ನಮಗೆ ಮಾತ್ರ ಬಿಸಿನೀರು ಇದ್ರೇ ನಡೆಯುತ್ತಲ್ರಿ. ಹಂಗಾಗಿ ಕುಕ್ಕರ್ ಒಳಗೆ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ, ಜಲ್ದಿ ಕಾಯ್ತಾವ ಅಂತೇಳಿ. ಅಂದರೆ ಹೆಸ್ರು ಬರೋ ಮಟ್ಟ ಕಾಯಿಸ್ಬಿಟ್ಟು ತಣ್ಣೀರು ಮಿಕ್ಸ್ ಮಾಡಿ ಜಳಕ ಮಾಡಕ್ಕೆ ಬರುತ್ತೆ ಅಂತೇಳಿ. ಈಗಿದ್ರೆ ನಾನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಖಾಲಿಯಾಗಿತ್ತು, ಹಾಗಾಗಿ ರಾಗಿ ಹಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿಬಿಟ್ಟು ದೋಸೆ ಥರ ಹಾಕಿ ಕೊಡೋಣಂತ ಅದನ್ನ ಹಿಟ್ಟು ಕಲ್ಸಾಕಂತಿದ್ರೆ. ನಿನ್ನೆ ಮಾಡಿದ ರೊಟ್ಟಿ ಅಂದ್ರೆ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಎರಡೂ ಅದಾವು. ಬೆಳಗ್ಗೆ ತಿನ್ನಾಕ ಮನ್ಸು ಆಗಂಗಿಲ್ಲ ರೀ, ಮಧ್ಯಾಹ್ನ ಉಣ್ಣಾಕ ಬರುತ್ತೆ. ಹಂಗಾಗಿ ಈಗಿದ್ರೆ ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಕಡ್ಲೆ ಹಿಟ್ಟನ್ನು ಮಿಕ್ಸ್ ಮಾಡಿದ್ರೆ ಅಂದ್ರೆ ಅದು ಗಟ್ಟಿ ಅಂದ್ರೆ ಜಿಗಟು ಬರಂಗಿಲ್ಲ ಅಂಥೇಳಿ.
ಈಗಿದ್ರೆ ಎಲ್ಲ ಹಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅಜ್ವೇನ ಹಾಕಿಬಿಟ್ಟು ಚಲೋತ್ನಾಗ ಮೆತ್ತ ಅಂದ್ರೆ ಅಳಸಾಗಿ ಕಲಸಿ ಇಟ್ಟಿದ್ದೀನಿ ರೀ. ಇನ್ನು ಚಟ್ನಿ ಮಾಡ್ಬೇಕಂತೇಳಿ ಎಲ್ಲ ರೆಡಿ ಮಾಡಿದೆ, ಅದು ಮಿಕ್ಸರ್ ಆನ ಆಗಲಿಲ್ಲ ರೀ. ಅಂದರೆ ಸ್ವಲ್ಪ ಸಣ್ಣ ಆಗ್ಬೋದು ಅಂತೇಳಿ ನಾನು ಅಂದ್ಕೊಂಬಿಟ್ಟು ಮಿಕ್ಸರ್ಗೆಲ್ಲ ಹಾಕಿ ರುಬ್ಬಕ್ಕೆ ಹೋಗ್ತೀನಿ, ಅದು ಸಣ್ಣ ಆಗಲಿಲ್ಲ, ಮತ್ತು ಹಂಗೆ ಇಡಬೇಕಾಯಿತು. ಹಂಗೆ ಆಗುತ್ತೆ ರೀ ಕೆಲವೊಂದು ಸಲ. ಅಂದ್ರೆ ನಾನು ಸ್ವಲ್ಪ ಜೋರು ಕರೆಂಟ್ ಬಂದಾಗ ಆನ್ ಆಗ್ಬೋದು ಮಿಕ್ಸರ್ ಅಂತ ಅಂದ್ಕೊಂಬಿಟ್ಟು ರುಬ್ಬಕ್ಕೆ ಹೋದೆ, ಆದ್ರೆ ಅದು ಸಣ್ಣ ಆಗಲೇ ಇಲ್ಲ ರೀ. ಮತ್ತೇನು ಮಾಡೋದು, ಕರೆಂಟ ಸರಿಯಾಗಿ ಬಂದಮೇಲೆ ರುಬ್ಬಾಕೆ ಬರುತ್ತೆ, ಅವಾಗನ ಚಟ್ನಿ ಮಾಡೋಕೆ ಆಗುತ್ತಂತ ಅದನ್ನ ಇಟ್ಬಿಟ್ಟು ಇನ್ನು ಅದಕ್ಕೆ ಸ್ವಲ್ಪ ಹಿಟ್ಟಿಗೆ ಸಣ್ಣಗೆ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಹಾಕಿ ಮಾಡಿಕೊಟ್ರೆ ರುಚಿ ಅನಿಸ್ತಾವಲ್ರಿ. ಅಂದ್ರೆ ಪ್ಲೇನ್ ದೋಸೆಕ್ಕಿಂತ ಅಂದ್ರೆ ಚಟ್ನಿ ಇದ್ಬಿಟ್ರೆ ಸರಿ ನಡೀತಿತ್ತು. ಚಟ್ನಿನೂ ಇನ್ನೂ ಆಗಲೇ ಇಲ್ಲ, ಅದಕ್ಕಾಗಿ ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಹಾಕಿಬಿಟ್ಟು ಮಾಡಿಕೊಟ್ರಾಯ್ತಂತ ಕಟ್ ಮಾಡಾಕಂತೀನಿ ರೀ ಉಳ್ಳಾಗಡ್ಡಿ. ಮತ್ತು ಆಳ್ವಿನೂ ನೆನೆಸಿಟ್ಟಿದ್ದೆ ರೀ, ಅದು ನೆನಪಾಯ್ದಿತ್ತಲ್ಲ, ಮತ್ತು ಸಡನ್ನಾಗಿ ನೆನಪಾಯ್ತಾ ಅದನ್ನೂ ರೆಡಿ ಮಾಡ್ರೈತಂತೇಳಿ ಈಗ ನೀರು ಬಿಸಿ ಮಾಡಕ್ಕೆ ಇಡಾಕಂತೀನಿ ನೋಡಿರಿ. ಆಳ್ವಿನ ಬೆಳಗ್ಗೆನೇ ತೊಳೆದ್ಬಿಟ್ಟು ನೆನ್ಸಾಕೆ ಇಟ್ಟಿದ್ದೆ ರೀ. ಈ ರೀತಿ ಆಗ್ಯಾವ ಅಂದ್ರೆ ನೆನೆಸ್ದೇನೂ ಮಾಡ್ಕೋಬೋದು, ನೆನೆಸ್ಬಿಟ್ಟು ಮಾಡಿಬಿಟ್ರೆ ಏನೈತಲ್ಲ ಜಲ್ದಿ ಬೆಂದು ಬಿಡ್ತಾವ್ರಿ. ಹಾಗಾಗಿ ನೆನ್ಸಕ್ಕೆ ಇಟ್ಟಿದ್ದೆ, ಅಂದ್ರೆ ತೊಳೆದು ಒಂದು ಸಲ ಒಂದು ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೆ ರೀ. ಇನ್ನು ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿನೂ ಕಟ್ ಮಾಡಿಬಿಟ್ಟು ಅದು ದೋಸೆ ಹಿಟ್ಟು ಕಲಸಿ ಇಟ್ಟಿದ್ದೆ ಅಲ್ರಿ. ಅಂದರೆ ರೊಟ್ಟಿ ಆದರೂ ಅನ್ಬೋದು, ದೋಸೆ ಆದರೂ ಅನ್ಬೋದು, ಒಟ್ಟಿನಲ್ಲಿ ಉಪ್ಪಿನಕಾಯಿ ಚಟ್ನಿ ಪುಡಿ ಅಂದ್ರೆ ಚಟ್ನಿ ಮಾಡೋಕೆ ಆಗ್ಲಿಕ್ಕಂದ್ರೂ ಹಂಗನೂ ತಿನ್ಬೋದು. ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಹಾಕಿ ಮಾಡಿಬಿಟ್ರಂತ ಉಳ್ಳಾಗಡ್ಡಿ ಕೊತ್ತಂಬರಿನೂ ಕಟ್ ಮಾಡಿ ಇಟ್ಟೆ ರೀ. ಈ ಕಡೆ ನೀರು ಬಿಸಿ ಮಾಡೋಕೆ ಇಟ್ಟಿದ್ದೆಲ್ಲ ಆಳ್ವಿ ಮಾಡೋಕೆ ನೀರನ್ನು ಬಿಸಿ ಆಗಿದ್ದ ನೆನೆಸಿಟ್ಟಿದ್ದ ಆಳ್ವಿ ಹಾಕಿಬಿಟ್ಟು ಒಂದು ಎರಡು ಮೂರು ನಿಮಿಷ ಕುದಿಸ್ಕೊಂಡ್ರೆ ಆಯಿತು. ಅಂದ್ರೆ ನೆನೆಸ್ದೇನು ಹಾಕಿಬಿಟ್ಟು ಮಾಡ್ಬೋದು ರೀ. ಆದ್ರೆ ಸ್ವಲ್ಪ ಬೆನ್ಯಾಕ ಟೈಮ್ ತೊಗೋತ್ತೆ. ನೆನೆಸಿ ಹಾಕಿ ಅಂದರೆ ನೆನೆಸ್ಬಿಟ್ಟು ಹಾಕಿಬಿಟ್ರೆ ಬೆನ್ಸಾಕ ಸ್ವಲ್ಪ ಜಲ್ದಿ ಬೆನೆಯುತ್ತಂತ ನೆನೆಸಿ ಇಟ್ಟಿದ್ದೆ ರೀ. ಅದನ್ನೇ ಕುದ್ಸಾಕೆ ಇಟ್ಟಿದ್ದೀನಿ ಆಳ್ವಿನೂ. ಮತ್ತು ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಕಟ್ ಮಾಡಿ ಇಟ್ಟಿದ್ದೆ ಅಲ್ರಿ. ಇದು ಏನು ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೆಲ್ಲ ರಾಗಿದು, ಅದಕ್ಕನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇನ್ನು ದೋಸೆ ಹಾಕಿ ಕೊಡ್ಬೇಕ್ರಿ. ದಿಢೀರಾಗಿ ಮಾಡ್ಕೋಬೋದು, ಒಟ್ಟಿನಲ್ಲಿ ಟೇಸ್ಟ್ ಮಾತ್ರ ಚಲೋ ಇರ್ತಾವೆ ರೀ. ನೋಡೋಕೆ ಅಷ್ಟೊಂದೇನು ಸರಿ ಅನ್ಸಂಗಿಲ್ಲ ರಾಗಿ ದೋಸೆ ರೀ. ತಿನ್ನೋಕ್ಕೂ ರುಚಿ ಅನ್ನಿಸ್ತಾವೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ. ಡೈಲಿ ಒನ್ ಟೈಮ್ ಆದ್ರೂ ರಾಗಿ ಬಳಸ್ಬೇಕಂತಾರೆ, ಆದ್ರೆ ನಮಗೆ ಅಷ್ಟು ಇಷ್ಟ ಆಗಂಗಿಲ್ಲ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ರೀ. ನನಗೆ ಇಷ್ಟ ಆಗುತ್ತೆ, ಆದ್ರೆ ನಮ್ಮ ಮನ್ಯಾಗ ಯಾರಿಗೂ ಅಷ್ಟು ಇಷ್ಟ ಆಗಂಗಿಲ್ಲ. ಹಾಗಾಗಿ ನಾನು ಜಾಸ್ತಿ ಮಾಡೋಕೆ ಹೋಗಂಗಿಲ್ಲ. ಈಗಿದ್ರೆ ಅದು ಆವಿ ಚಲೋತ್ನಾಗೆ ಕುದಿಸ್ಕೋಬೇಕ್ರಿ. ಎಲ್ಲೋ ಕಲರ್ ಬಿಟ್ಟೈತ್ಲ ಅವಾಗನೇ ಅದಕ್ಕೆ ಬೆಲ್ಲ ಹಾಕಬೇಕು. ನೆನೆಸಿಟ್ಟಾಗ ಏನೈತ್ಲ ಒಂದು ಎರಡು ಮೂರು ನಿಮಿಷ ಒಳಗಡೆ ಜಲ್ದಿ ಬೆಂದ್ಬಿಟ್ಟು ಈ ರೀತಿ ಯೆಲ್ಲೋ ಕಲರ್ ಆಗಿರ್ತೈತಿ. ಬೆಲ್ಲ ಹಾಕಿದ್ಮೇಲೆ ಈ ರೀತಿ ಸ್ವಲ್ಪ ಅದು ಕಪ್ ಕಪ್ ಬುರುಗು ಥರ ಬಂದಿರ್ತೈತ್ರಿ, ಅದನ್ನ ತಗೊಂಬಿಡ್ಬೇಕು. ನಾನು ಇದೇ ರೀತಿ ಮಾಡೋದು. ಇದಕ್ಕೆ ಹಾಲು ಹಾಕ್ಬಿಟ್ಟು ಕೆಲವೊಬ್ರು ಮಾಡ್ತಾರೆ, ಹಾಲು ಹಾಕಿ ಬಳಸ್ ಅಂದ್ರೆ ಹಾಲು ಬಳಸ್ಬಾರ್ದಂತಾರೆ ಈ ರೀತಿ ಆಳ್ವಿ ಮಾಡಾಕ, ಹಂಗನ ಕುಡಿಬೇಕಂತಾರೆ. ಬೆಲ್ಲ ಮತ್ತು ತುಪ್ಪ ಹಾಕಿ ಅವ್ರವ್ರ ಇಷ್ಟ ರೀ, ಹಾಲು ಇಷ್ಟ ಇದ್ರನ ಹಾಕ್ಬೋದು. ನಮ್ಮ ಅಜ್ಜಿ ಹೇಳ್ತಿದ್ರು ಹಾಲು ಮಿಕ್ಸ್ ಮಾಡಿ ಕುಡಿಬಾರ್ದು ಅಂತೇಳಿ, ಹಾಗಾಗಿ ನಾನು ಹಾಲು ಮಿಕ್ಸ್ ಮಾಡಕ್ಕೆ ಹೋಗಂಗಿಲ್ಲ ರೀ. ಹಾಲು ಇಷ್ಟ ಇದ್ರೆ ಹಾಲು ಮಿಕ್ಸ್ ಮಾಡಿ ಕುಡಿಬೋದು, ನಾನು ಮಾತ್ರ ಹಾಲು ಮಿಕ್ಸ್ ಮಾಡಕ್ಕೆ ಹೋಗಂಗಿಲ್ಲ ರೀ. ಬರೀ ಬೆಲ್ಲ ಮತ್ತು ತುಪ್ಪ ಹಾಕಿಬಿಟ್ಟು ಕುಡಿಯೋದು.
ಆಳ್ವಿ ಕುಡಿಯೋದ್ರಿಂದ ಕೈಕಾಲು ನೋವು ಮತ್ತು ಸುಸ್ತಾಗೋದು ಕಮ್ಮಿ ಆಗುತ್ತೆ ರೀ. ಅಂದ್ರೆ ಕೈಕಾಲು ನೋವು ಇದ್ರೆ ಜಾಸ್ತಿ ಡೈಲಿ ಒಂದು ವಾರ ತನಕ ನೀವು ಆಳ್ವಿ ಕುಡಿದು ನೋಡಿರಿ, ಕಮ್ಮಿ ಆಗ್ತೈತಿ ಸ್ವಲ್ಪ ಮಟ್ಟಿಗೆ. ಮತ್ತು ಕೈಕಾಲು ಫ್ರ್ಯಾಕ್ಚರ್ ಆಗಿದ್ರೆ ಮತ್ತು ಆ ಟೈಮ್ದಾಗ ಆಳ್ವಿ ಕುಡಿಯೋದು ಡೈಲಿ ಬೆಳಗ್ಗೆ ಖಾಲಿ ಹೊಟ್ಟೆಯೊಳಗೆ ಒಳ್ಳೇದು ನೋಡಿರಿ. ಗುಲ್ಬರ್ಗದಿಂದ ನಮ್ಮ ಒಬ್ಬರ ಸಬ್ಸ್ಕ್ರೈಬರ್ ಅದಾರೋ, ಅವರಿಗೆ ಸ್ವಲ್ಪ ಕಾಲು ನೋವು ಆಗಿತ್ತಂದ್ರೆ ದಿನ ಕಮೆಂಟ್ ಮಾಡ್ತಾರೆ. ಅವ್ರಿಗೆ ಹೇಳ್ಬೇಕಂತ ಅಂದ್ಕೊಂಡಿದ್ದೆ ಭಾಳ ಸಲ, ಆದ್ರೆ ಹೇಳಕ್ಕೆ ನೆನಪಾಗಿಲ್ಲ ರೀ ಸಿಸ್ಟ್ರೆ. ಬೆಳಗ್ಗೆ ಅಂದ್ರೆ ಕಾಲು ನೋವು ಐತಲ್ಲ ನಿಮಗೆ, ಬೆಳಗ್ಗೆ ಒಂದು ಸ್ವಲ್ಪ ಡೈಲಿ ಆಳ್ವಿ ಕುಡೀರಿ, ಆದಷ್ಟು ಜಲ್ದಿ ಕಮ್ಮಿ ಆಗುತ್ತೆ. ಮತ್ತು ಕೈಕಾಲು ನೋವು ಇದ್ದಾಗ ಸ್ವಲ್ಪ ತುಪ್ಪನೂ ಜಾಸ್ತಿ ಊಟಕ್ಕೆ ಬಳಸ್ಬಿಟ್ರೆ ಒಳ್ಳೇದು ನೋಡಿರಿ. ಈಗಿದ್ರೆ ನಾನು ರೆಡಿ ಮಾಡಿ ತನುಗೆ ಮತ್ತು ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕುಡ್ಯಾಕಂತೀನಿ ನೋಡಿರಿ. ತನಗೂ ಭಾಳ ಇಷ್ಟ ಆಗುತ್ತೆ, ಮನು ಮಾತ್ರ ಕುಡ್ಯಾಕೆ ಹೋಗಂಗಿಲ್ಲ ರೀ. ತನು ಇಷ್ಟಪಟ್ಟು ಕುಡಿತಾಳು ಮತ್ತು ಒಂದೊಂದು ಸಲ ಮಾಡಿರಿ ಮಮ್ಮಿ ಆಳ್ವಿ ಅಂತ ಹೇಳ್ತಾಳು, ಅಷ್ಟು ಆಕಿಗೆ ಇಷ್ಟ ಆಗುತ್ತೆ ರೀ. ಈಗಿದ್ರೆ ನಾನು ಆಳ್ವಿ ಕುಡ್ಕೊತನ ಈ ಕಡೆ ದೋಸೆ ರೆಡಿ ಮಾಡಾಕಂತೀನಿ ನೋಡಿರಿ. ದೋಸೆ ಆದರೂ ಅನ್ಬೋದು, ರೊಟ್ಟಿ ಆದರೂ ಅನ್ಬೋದು, ಒಟ್ಟಿನಲ್ಲಿ ಟೇಸ್ಟ್ ಇರ್ತಾವೆ ರೀ. ಸ್ವಲ್ಪ ಬೆನ್ಯಾಕ ಟೈಮ್ ತಗೋತ್ತ, ಹಾಗಾಗಿ ಈ ಕಡೆ ರೆಡಿ ಮಾಡ್ಕೊತಾನೆ ನಾನು ಆಳ್ವಿ ಕುಡಿಯಾಕಂತೀನಿ ನೋಡಿರಿ. ಎಷ್ಟು ಮಸ್ತಾಗಿ ಬರ್ತಾವೆ ಅಂದ್ರೆ ನೋಡೋಕೆ ಅಷ್ಟೇನು ಸರಿ ಅನ್ಸಂಗಿಲ್ಲ. ನೀವು ಬರೀ ತುಪ್ಪ ಹಿಂಡಿ ಹಾಕ್ಕೊಂತ ತಿಂದ್ರೂ ರುಚಿ ಅನ್ನಿಸ್ತಾವೆ ರೀ. ತನು ಕಾಲೇಜ್ಗೆ ಹೊಂಟಿದ್ಲಲ್ಲ, ಹಂಗಾಗಿ ಆಕಿಗೆ ಬರೀ ತುಪ್ಪ ಮತ್ತು ಹಿಂಡಿ ಹಾಕಿ ಕೊಟ್ಟಿದ್ದು. ಡಬ್ಬಿ ಒಯ್ಯಂಗಿಲ್ಲ ಅಂತಂದ್ಲು, ಎಕ್ಸಾಮ್ ಅದಾವ ಮಮ್ಮಿ ಜಲ್ದಿನೇ ಬರ್ತೀನಿ ಅಂತ ಅಂದ್ಕೂಡಲೇ ಬರೀ ತುಪ್ಪ ಮತ್ತು ಹಿಂಡಿ ಹಾಕಿ ತನಗೂ ಕೊಟ್ಟೆ ರೀ. ಅಂದ್ರೆ ಖಾಲಿ ಹೊಟ್ಟೆ ಒಳಗೆ ಹೋಗ್ಬಿಟ್ರೆ ನನಗೆ ಅಷ್ಟು ಇಷ್ಟ ಆಗಂಗಿಲ್ಲ. ಆಳ್ವಿ ಕುಡ್ದೀನಿ ಮಮ್ಮಿ ನನಗೆ ಬ್ಯಾಡ ಅಂತ ಅನ್ನಕತ್ತಿದ್ಲು. ಇಲ್ಲ ಒಂದು ಸ್ವಲ್ಪ ಆದ್ರೂ ತಿಂದು ಹೋಗಂತೇಳಿ ಒತ್ತಾಯ ಮಾಡಿ ನಾನು ಹಾಕಿ ಕೊಟ್ಟೆ ರೀ. ಹತ್ತು ಗಂಟೆಗೆ ಕರೆಂಟ ಸರಿಯಾಗಿ ಬಂದು ನೋಡಿರಿ. ಅದೇನು ಅದು ಏನು ಟಿ ಸಿ ಒಳಗೆ ಡಿವಾಲ್ ಹೋಗಿತ್ತು ಅಂತ ಹೇಳಿದಿಲ್ಲ, ಅವರು ಲೈಮನ್ ಬಂದು ಹಾಕಿ ಹೋದರು. ಆವಾಗ ಕರೆಂಟ್ ಸರಿಯಾಗಿ ಬಂದ ಕೂಡಲೇ ನಾನು ಚಟ್ನಿ ರೆಡಿ ಮಾಡಿಬಿಟ್ಟು ರೆಡಿ ಮಾಡಿದೆ ನೋಡಿರಿ.
ಚಟ್ನಿನೂ.
ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೆ, ಎಲ್ಲ ಹಾಕಿಬಿಟ್ಟು ಬರೀ ರುಬ್ಬೋದಿತ್ತು. ಒಗ್ಗರಣೆನೂ ರೆಡಿ ಮಾಡಿ ಇಟ್ಟಿದ್ದೆ, ಅದನ್ನ ರುಬ್ಬಿಬಿಟ್ಟು ಒಗ್ಗರಣೆಗೆ ಮಿಕ್ಸ್ ಮಾಡಿಕೊಂಡು ಈಗ ಮಸ್ತಾಗಿ ರಾಗಿ ದೋಸೆ ಹಾಕ್ಕೊಂಡು ಸ್ವಲ್ಪ ಚಟ್ನಿ ಪುಡಿ ಮತ್ತು ತುಪ್ಪ ಹಾಕ್ಕೊಂಡು ತಿಂದ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ಈಗ ಮಸ್ತಾಗಿ ಪ್ಲೇಟ್ನೂ ರೆಡಿ ಆಗೈತಿ. ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಇನ್ನು ಇನ್ನು ಅರ್ಬಿ ಒಗೆಯೋ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಈ ಥಂಡ್ಯಾಗಂತೂ ಅರ್ಬಿ ತೊಳ್ಯಾಕನ ಬ್ಯಾಸ್ರ ಅಂತ ಅನ್ಸುತ್ತೆ. ಆಲ್ರೆಡಿ ಮನೂ ಬಂದ ನೋಡ್ರಿ ಹತ್ತು ಗಂಟೆಗೆ ಬಂದ ಕೂಡಲೇ ಬೆಳಗ್ಗೆನೇ ಹಾಕಿದ್ದೀನಿ, ಆದ್ರೆ ಮತ್ತೆ ನಾಯಿಗೆ ಊಟ ಹಾಕೋದನ್ನೇ ಕೆಲಸ. ಎಷ್ಟರ ರೊಟ್ಟಿ ಹಾಕ್ತಿ ಬಿಡು ಅಲ್ಲೇ ನಿಮ್ಗೆ ಉಣ್ಣಾಕೆ ಬರ್ತೈತೆ ಅಂತ ನಾನು ಅನ್ನಕತ್ತಿದ್ದೆ. ಇಲ್ಲ ಮಮ್ಮಿ ನಾನು ಸ್ವಲ್ಪ ಉಣ್ತೀನಿ ಅವಕ್ಕೆ ಹಾಕ್ತೀನಿ ಅಂತೇಳಿ ಅನ್ನಕತ್ತಿದ್ದೆ. ಇದನ್ನಂತೂ ನೀವು ಎಷ್ಟರೇ ರೊಟ್ಟಿ ಹಾಕ್ರಿ, ಮಿನಿಮಮ್ ಅಂದ್ರೆ ಒಂದು ಟೈಮ್ಗೆ ಒಂದು ಐದರಿಂದ ಆರು ರೊಟ್ಟಿ ಆರಾಮ್ಸ್ರಿ ತಿನ್ನುತ್ರಿ. ಇದು ಸ್ವಲ್ಪ ಸೋಂಗ್ ಮಾಡ್ತೈತಿ, ಸ್ವಲ್ಪ ಸ್ವಲ್ಪ ಮುರಿದು ಕೊಟ್ಟಾಗ ತಿಂತೈತಿ. ಫಸ್ಟ್ ತಿಂತಿದ್ದಿಲ್ಲ ರೀ ರೊಟ್ಟಿ, ಇವಾಗ ತಿನ್ನಾಕತ್ತೈತಿ. ನಾನು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಬಿಟ್ಟು ಇವಾಗ ಟೈಮ ನಾಲ್ಕೂವರೆ ಐದು ಗಂಟೆ ಹಾಕಿ ಬಂದಿತ್ತ. ಜೋಳದ ಹಿಟ್ಟು ಗೋಧಿ ಹಿಟ್ಟು ಖಾಲಿ ಆಗಿತ್ತಲ್ರಿ, ಮತ್ತು ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಬೀಸಾಕಿ ಕೊಟ್ರೆ ಆಯಿತು. ಕ್ಲೈಮ್ಯಾಕ್ಸ್ ಕೋಲ್ಡಾಗಿದ್ದಾಗ ರೀ ಏನೂ ಕೆಲಸ ಮಾಡೋಕ್ಕೂ ಮನ್ಸು ಬರಂಗಿಲ್ಲ. ಜೋಳ ಗೋಧಿನೂ ಅಷ್ಟೇ ರೀ, ಸ್ವಲ್ಪ ಬಿಸ್ಲಿಗೆ ಹಾಕಿಬಿಟ್ಟು ಹಿಟ್ಟು ಮಾಡ್ಸಕ್ಕೆ ಕೊಟ್ಬಿಟ್ರೆ ಹಿಟ್ಟನ್ನು ಚಲೋ ಬೀಳುತ್ತೆ. ಆದ್ರೆ ಬಿಸ್ಲಿಗೆ ಹಾಕ್ಬೇಕಂದ್ರೆ ಬಿಸಿಲನ್ನೇ ಇಲ್ಲ, ಮತ್ತು ಏನು ಮಾಡೋದು. ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಎರಡೂ ಖಾಲಿಯಾಗಿತ್ತು.
ಮತ್ತೇನು ಮಾಡೋದು, ಹಂಗೆ ಹಸನ್ ಮಾಡಿಬಿಟ್ಟು ಬೀಸಾಕ ಕೊಟ್ರೈತಂತ ಹಸನ್ ಮಾಡಾಕಂತೀನಿ ನೋಡ್ರಿ. ನನಗೂ ಸ್ವಲ್ಪ ಡಸ್ಟ್ ಅಲರ್ಜಿ, ಸ್ವಲ್ಪ ಗೋಧಿ ಜೋಳ ಹಸನ್ ಮಾಡಿದ ತಕ್ಷಣ ಕೆಮ್ಮ ಮತ್ತು ಸೀನ್ ಬರಕ್ಕೆ ಸ್ಟಾರ್ಟ್ ಆಗ್ತಾವೆ. ಅಂದ್ರೆ ಡಸ್ಟ್ ಅಲರ್ಜಿ ಇತ್ತಂದ್ರೆ ಆ ರೀತಿ ಆಗುತ್ತೆ ರೀ. ಫಸ್ಟೆಲ್ಲ ಈ ರೀತಿ ಆಗ್ತಿತ್ತಿಲ್ಲ, ಆದರೆ ಕೊರೋನಾ ಆದಮೇಲೆ ಈ ರೀತಿ ಆಕತ್ತಿದ್ದು. ಅಂದ್ರೆ ಅದು ಶ್ವಾಸಕೋಶ ವೀಕ್ ಮಾಡಿರ್ತೈತಂತ ಆ ರೀತಿ ಆಗ್ತೈತಂತ ಡಾಕ್ಟ್ರ್ ಹೇಳಾಕತ್ತಿದ್ರು. ನಾನು ಗೋಧಿ ಜೋಳ ಎಲ್ಲ ಹಸನ್ ಮಾಡಿಬಿಟ್ಟು ಕೈಕಾಲು ಮುಖ ತಗೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಇವತ್ತು ಸಬ್ಬಸ್ಗಿ ಸೊಪ್ಪಿನ ವಡೆ ಮಾಡಾಕಂತೀನಿ ನೋಡ್ರಿ. ಆಲ್ರೆಡಿ ನಾನು ಅದನ್ನ ಎಲ್ಲ ರೆಡಿ ಮಾಡಾಕತ್ತಿದ್ದೆ. ತನು ಇದ್ರೆ ಮೊಬೈಲ್ ತೊಗೊಂಡು ಕುಂತಿದ್ಲು, ಬರಲೇ ಇಲ್ಲ. ಹಾಗಾಗಿ ಸಿಟ್ಟು ಮಾಡ್ಕೊಂಬಿಟ್ಟು ಪಟ್ ಪಟ್ ಅಂತೇಳಿ ಅದನ್ನೆಲ್ಲ ಕಲಿಸ್ಬಿಟ್ಟು ರೆಡಿ ಮಾಡ್ಕೊಳಕತ್ತಿದ್ದೆ. ಅವಾಗ ಬಂದುಬಿಟ್ಟು ವಿಡಿಯೋ ಮಾಡಾಕತ್ತಿದ್ಲು. ಅಂದ್ರೆ ಭಾಳ ಮಸ್ತ್ ಆಗ್ತಾವ್ರಿ, ಬಿಸಿ ಬಿಸಿ ತಿಂದ್ಬಿಟ್ರಂತೂ ಚಾ ಜೊತೆ ಮಸ್ತಾಗಿರ್ತಾವೆ. ನೆಕ್ಸ್ಟ್ ಟೈಮ್ ಮಾಡಿದಾಗ ಈ ರೆಸಿಪಿನ ಶೇರ್ ಮಾಡ್ಕೊತಿದ್ರಿ. ಸಬ್ಬಸ್ಗಿ ಸೊಪ್ಪು ಮತ್ತು ನೆನೆಸಿಟ್ಟಿದ್ದ ಕಡ್ಲಿ ಬೇಳೆನ ರುಬ್ಬಿಬಿಟ್ಟು ಸ್ವಲ್ಪ ಕಡ್ಲಿ ಹಿಟ್ಟು ಮತ್ತೆಲ್ಲ ಹಾಕಿ ಮಾಡಬೇಕು. ಟೇಸ್ಟ್ ಮಾತ್ರ ಮಸ್ತ್ ಇರ್ತಾವ್ರಿ. ಅಂದರೆ ಎಲ್ಲರೂ ಮಾಡ್ತಾರಂತ ಅಂದ್ಕೊಂಡಿದ್ದೀನಿ, ಆದರೆ ನಾನು ಸಿಂಪಲಾಗಿ ಇದೇ ರೀತಿ ಮಾಡೋದು. ನಾನು ಸ್ವಲ್ಪ ಸಬ್ಬಸ್ಗಿ ಸೊಪ್ಪು ಜಾಸ್ತಿನೇ ಹಾಕ್ತೀನಿ ರೀ, ಟೇಸ್ಟ್ನು ಚಲೋ ಇರ್ತಾವೆ. ಅದನ್ನೇ ರೆಡಿ ಮಾಡಿಬಿಟ್ಟು ಈಗ ಫ್ರೈ ಮಾಡಾಕಂತೀನಿ ನೋಡಿರಿ. ಇದೇನು ಶೇಂಗಾದ ಎಣ್ಣೆ ಐತಲ್ರಿ, ನಾವು ಎಣ್ಣೆ ಫ್ರೈ ಮಾಡೋ ಮುಂದಾಗ ಈ ರೀತಿ ಸ್ವಲ್ಪ ಬುರುಗ್ ಬುರುಗ್ ಥರ ಬರುತ್ತೆ. ಒಗ್ಗರ್ಣೆ ಹಾಕೋ ಮುಂದಾಗೂ ಅಷ್ಟೇ ರೀ. ಅಂದ್ರೆ ರಿಫೈನ್ಡ್ ಆಯಿಲ್ ಇದ್ರೆ ಆ ರೀತಿ ಆಗಂಗಿಲ್ಲ. ಇದು ಶೇಂಗಾದ ಎಣ್ಣೆ ಇದೇ ರೀತಿ ಆಗುತ್ತೆ ರೀ. ಈಗಿದ್ರೆ ನಾನು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಮಸ್ತಾಗಿ ಫ್ರೈ ಮಾಡಿಕೊಂಡು ತಿನ್ನೋದು ನೋಡ್ರಿ. ಹೊರಗಡೆ ಅಂತೂ ಫುಲ್ ಕ್ಲೈಮ್ಯಾಕ್ಸ್ ಕೋಲ್ಡ್ ಐತ್ಲ, ಏನಾದರೂ ಬಿಸಿ ಬಿಸಿದು ಕರ್ದಿದ್ದೆ ತಿನ್ಬೇಕನ್ಸುತ್ತೆ. ಹಾಗಾಗಿ ರೆಡಿ ಮಾಡಿದ್ದು. ಇವಾಗಂತೂ ಕರ್ದಿದ್ದೆ ಜಾಸ್ತಿನೇ ತಿನ್ನಾಕಂತೀವಿ, ಆದಷ್ಟು ಕಮ್ಮಿ ಮಾಡ್ಬೇಕಂತ ಅನ್ಕೊತೀನಿ. ಆದರೆ ಸಂಜೆ ಆದ ಕೂಡಲೇ ಏನಾದರೂ ಫ್ರೈ ಮಾಡಿದ್ದು ತಿನ್ಬೇಕಂತ ಅನ್ಸುತ್ತೆ, ಹಾಗಾಗಿ ರೆಡಿ ಮಾಡೋದಾಗುತ್ತೆ ರೀ. ಈಗ ಮಸ್ತಾಗಿ ಎಲ್ಲನೂ ಫ್ರೈ ಮಾಡಾಕಂತೀನಿ ನೋಡ್ರಿ. ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ, ಕ್ರಿಸ್ಪಿಯಾಗಿ. ಅಂದ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ಮೆತ್ತಗಾಗ್ತಾವ್ರಿ ಇವು. ಬಿಸಿ ಬಿಸಿ ಇದ್ದಾಗನೇ ತಿನ್ನಬೇಕು, ಅವಾಗ ಇನ್ನೂ ಮಸ್ತ್ ಆಗ್ತಾವೆ. ಚಟ್ನಿ ಸಂಗಟ ಅಥವಾ ನೀವು ಇದು ಸ್ವೀಟ್ ಚಟ್ನಿ ಅಥವಾ ಗ್ರೀನ್ ಚಟ್ನಿ ಹಚ್ಕೊಂಡು ತಿಂದ್ರೆ ಸಖತ್ತಾಗಿರ್ತಾವ್ರಿ. ಎಲ್ಲಕ್ಕಿಂತ ಕೊಬ್ಬರಿ ಚಟ್ನಿ ಸಂಗಟ ಭಾಳ ಮಸ್ತ್ ಆಗ್ತಾವೆ ನೋಡ್ರಿ. ಬೆಳಗ್ಗೆ ಮಾಡಿದ್ದು ಕೊಬ್ಬರಿ ಚಟ್ನಿ ಇತ್ತಲ್ಲ, ಅದನ್ನೇ ಹಚ್ಕೊಂಡು ತಿಂದ್ರೆ ಆಯ್ತಂತ ಪ್ಲೇಟ್ನೂ ರೆಡಿ ಮಾಡಾಕಂತೀನಿ ನೋಡ್ರಿ. ವಡ ಅಂತೂ ಎಷ್ಟು ಮಸ್ತಾಗಿ ಬಂದವು, ಟೇಸ್ಟ್ನೂ ಇರ್ತಾವ್ರಿ. ಆದ್ರೆ ಪೂರ್ತಿ ರೆಸಿಪಿ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಬರೀ ಕಡ್ಲಿಬೇಳೆ ಮತ್ತು ಉಳ್ಳಾಗಡ್ಡಿ ಮತ್ತು ಸಬ್ಬಸ್ಗಿ ಸೊಪ್ಪು, ಸ್ವಲ್ಪ ಜೀರಿಗೆ, ಅಜ್ವೇನು ಎಲ್ಲ ಹಾಕಿಬಿಟ್ಟು ಕಲಸಿ ಈ ರೀತಿ ಸ್ವಲ್ಪ ರೌಂಡ್ ರೌಂಡ್ ಮಾಡಿ ಫ್ರೈ ಮಾಡ್ರಾಯ್ತು ಎಣ್ಣೆ ಒಳಗೆ ರೀ. ಟೇಸ್ಟ್ ಮಾತ್ರ ಮಸ್ತ್ ಇರ್ತಾವೆ. ಆದರೆ ಏರ್ ಫ್ರೈ ಒಳಗೂ ನೀವು ಫ್ರೈ ಮಾಡ್ಕೋಬೋದು, ಅಂದರೆ ಎಣ್ಣೆ ಇರಂಗಿಲ್ಲಲ್ರಿ. ಆ ರೀತಿ ಮಾಡ್ಕೊಂಡು ತಿಂದ್ರೂ ಬೆಸ್ಟ್ ಅನಿಸ್ತಾವೆ. ಎಣ್ಣೆ ತಿನ್ನೋಕೆ ಜಾಸ್ತಿ ಇಷ್ಟ ಇಲ್ಲ ಅಂದ್ರೆ ಅಂದರೆ ಏರ್ ಫ್ರೈಯರ್ ಇದ್ರೆ ಆ ರೀತಿನೂ ಮಾಡ್ಬೋದು. ಗೋಧಿ ಜೋಳ ಹಸನ್ ಮಾಡಿ ಇಟ್ಟಿದ್ದೆ ಅಲ್ರಿ, ಹಿಟ್ಟಂತೂ ಬೇಕಾ ಆಗುತ್ತೆ. ಸಣ್ಣ ಮಳೆ ಇತ್ತು, ಆದ್ರೂ ಹೋಗಿ ಬೀಸ್ಕೊಂಡು ಬಂದರು ನೋಡ್ರಿ. ತನುಗ ಬರ ಮುಂದಾಗ ಜೀರಿಗೆ ತೊಗೊಂಬಾರಮ್ಮ, ಜೀರಿಗೆ ಖಾಲಿ ಆಗ್ಯಾವ ಅಂತ ಹೇಳಿದ್ದೆ. ಇವನ್ನ ಜೀರಿಗೆ ಎಲ್ಲಿ ನೋಡ್ರಿ ಮಮ್ಮಿ, ಮತ್ತೆ ಬೈಬೇಡ್ರಿ ಅಂತ ಹೇಳಾಕತ್ತಿದ್ಲು. ಜೀರಿಗೆ ಗೊತ್ತಾಗಲ್ಲ ಏನಂತ ಹೇಳಾಕಿಗೆ ನಾನು ಬೈದ್ಬಿಟ್ಟು ಇದನ್ನೆಲ್ಲ ಇನ್ನು ಹಸನ್ ಮಾಡಿ ಇಡ್ಬೇಕು ನೋಡ್ರಿ. ಅಂದ್ರೆ ಹಿಟ್ಟು ಚಾಣಸ್ ಇಡಬೇಕು.
ಅದನ್ನೇ ತೋರ್ಸಾಕತ್ತಿದ್ಲು, ಬಿಲ್ನು ಕೊಡಾಕತ್ತಿದ್ಲು. ಇಷ್ಟ ಆಗೈತೆ ನೋಡಿರಿ ಮಮ್ಮಿ ಬಿಲ್ ಅಂತೇಳಿ. ಎಷ್ಟಕ್ಕೆ ಆಗಲಕ್ಕೆ ಬಿಡವ, ನನಗೆ ಹಿಟ್ಟು ಚಾನ್ಸ್ ಇಟ್ಟನಂತೆ ಚಾನ್ಸ್ ಇಡಾಕಂತೀನಿ ನೋಡ್ರಿ. ಅಂದರೆ ಸ್ವಲ್ಪ ಹಸಿ ಹಸಿ ಆಗಿಬಿಟ್ಟಿತ್ತು, ಮತ್ತು ಹಂಗೆ ಇಟ್ಬಿಟ್ರೆ ತೀರಾ ಅದು ಗಟ್ಟಿ ಆಗುತ್ತಂತೆ. ಈಗ ಚಾಣಸ್ ಇಟ್ರೈತಂತ ಇಡಾಕಂತೀನಿ ನೋಡ್ರಿ. ಅಂದ್ರೆ ಮನ್ಸಿದ್ದಿತ್ತಿಲ್ಲ, ಆದ್ರೂ ಅದು ಹಂಗೆ ಅದು ಕಟ್ಟಿ ಇಟ್ಬಿಟ್ರೆ ಏನೈತಲ್ಲ, ಇನ್ನಷ್ಟು ಬಿಸಿಗೆ ಸ್ವಲ್ಪ ಅದು ಮೆತ್ತಗಾದಂಗೆ ಆಗ್ಬಿಡುತ್ತೆ ಹಿಟ್ಟು. ಅದಕ್ಕಂತ ಮತ್ತೆಲ್ಲ ಗಟ್ಟಿ ಆಗಿಬಿಟ್ರೆ ಏನು ಮಾಡೋದು, ಇವಾಗ ಸ್ವಲ್ಪ ಚಾಣಸ್ ಇಟ್ರೆ ಆಗುತ್ತಂತ ಚಾಣಸ್ ಇಡಾಕಂತೀನಿ ನೋಡ್ರಿ. ಅಂದರೆ ಈ ರೀತಿ ಚೀಲದಾಗ ಕೊಟ್ಟಾಗ ಇನ್ನಷ್ಟು ಅದು ಜಲ್ದಿನೇ ಹಸಿ ಆಗ್ಬಿಡುತ್ತೆ. ಚಾಣಸ್ ಇಟ್ರೆ ನಾ ಯಾವಾಗಲೂ ಒಂದೇ ಸಲಕ್ಕನ ಚಾಣಸ್ ಇಡ್ತೀನಿ ರೀ. ಆದರೆ ಇವತ್ತು ಮನ್ಸಿದ್ದಿತ್ತಿಲ್ಲ, ನಾಳೆ ಚಾಣಸ್ಬೇಕಂದ್ರೂ ಅದು ಮತ್ತೆ ಹಸಿ ಆಗಿತ್ತಲ್ಲ ಹಿಟ್ಟು, ಅದಕ್ಕಂತ ಈಗ ಚಾಣಸ್ ಇಟ್ರೆ ಆಯ್ತಂತ ಇಡಾಕಂತೀನಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋನ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.